ನಮಸ್ಕಾರ ಸ್ನೇಹಿತರೆ, ನಾನು Dr Sandieep. ನಮ್ಮ ಚಾನಲಲ್ಲಿ ಆರೋಗ್ಯದ ಬಗ್ಗೆ, ರೋಗದ ಲಕ್ಷಣಗಳ ಬಗ್ಗೆ, ಮನೆಮದ್ದುಗಳ ಬಗ್ಗೆ ಮತ್ತು ಅವರ ಸರ್ವಾಂಗೀಣ ಬೆಳವಣಿಗೆಗಳ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ ಸ್ನೇಹಿತರೆ. ಈ ವಿಷಯಗಳಲ್ಲಿ ನಿಮ್ಗೆ ಏನಾದ್ರು ಆಸಕ್ತಿ ಇತ್ತು ಅಂತ ಹೇಳಿದ್ರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸೊ ಇವತ್ತಿನ ಒಂದು ವಿಷಯ ಅಲೋಪತಿ ಸಿಸ್ಟಮ್. ಈಗ ನನ್ನ ಹತ್ರ ತುಂಬ ಪೇಷಂಟ್ಸ್ ಬರ್ತಾ ಇರ್ತಾರೆ. ಆದರೆ ಈ ಶುಗರು, ಬಿಪಿ, ಥೈರಾಯ್ಡ್ ಈ ಒಂದು ರೋಗಗಳನ್ನು ಮೇಂಟೈನ್ ಮಾಡ್ತಾ ಇರ್ತಾರೆ. ಅಂದರೆ ಅವ್ರಿಗೇನು ಅಂತ ಹೇಳಿದ್ರೆ, ಮೇಂಟೈನ್ ಮಾಡ್ತಾ ಇದ್ವಿ ಅಂತ ಹೇಳಿದ್ರೆ ಅದು ಕ್ಯೂರ್ ಆಗಿ ಹೋಗಿದೆ, ಅದು ಹುಷಾರಾಗಿದೆ ಅಂತ ಅವರ ಒಂದು ನಂಬಿಕೆ ಮತ್ತು ಅವರ ಒಂದು ತಿಳುವಳಿಕೆ ಸ್ನೇಹಿತರೆ. ಆದರೆ ಈ ಒಂದು ರೋಗಗಳು ಡಯಾಬಿಟಿಸ್, ಥೈರಾಯ್ಡ್, ಬಿಪಿ ಈ ಒಂದು ರೋಗಗಳು ಮೂಲತಃ ಬೇರೆ ಒಂದು ದಿಸೆಯಲ್ಲಿ ಕೆಲಸ ಮಾಡ್ತಾ ಇರುತ್ತೆ. ಏನು ಯಾಕೆ ಅಂತ ಹೇಳಿದ್ರೆ, ಈಗ ಡಯಾಬಿಟಿಸ್ನಲ್ಲಿ ಕಾಂಪ್ಲಿಕೇಶನ್ಸ್ ಆಗುವುದು ಸರ್ವೇ ಸಾಮಾನ್ಯ. ಯಾಕೆ ಅಂತ ಹೇಳಿದ್ರೆ, ಯಾವುದೇ ರೋಗವನ್ನು ಸಮಸ್ಥಿತಿಯಲ್ಲಿ ಇಟ್ಟಾಗ ಅದು ಪೂರ್ತಿಯಾಗಿ ಗುಣವಾಗಿರಲ್ಲ. ಪೂರ್ತಿಯಾಗಿ ಗುಣವಾಗುವ ಅರ್ಥವೇನು ಅಂತ ನೀವು ಕೇಳ್ಬೋದು ಸ್ನೇಹಿತರೆ. ಪೂರ್ತಿಯಾಗಿ ಗುಣವಾಗುವ ಅರ್ಥ ಅಂತ ಹೇಳಿದ್ರೆ, ರೋಗದ ಮೂಲವನ್ನು ತಿಳಿದುಕೊಂಡು ಆ ರೋಗದ ಮೂಲಕ್ಕೆ ಚಿಕಿತ್ಸೆ ಕೊಟ್ಟಾಗ ನಮ್ಮ ದೇಹದಲ್ಲಿ ಆಗಿರ್ತಕ್ಕಂಥ chemical reaction, chemical response, chemical changes, metabolic changes, ನಮ್ಮ ಚಯ ಅಪಚಯದಲ್ಲಿ ಆಗಿರ್ತಕ್ಕಂಥ ಬದಲಾವಣೆಗಳು ಮತ್ತು ನಮ್ಮ ದೇಹದಲ್ಲಿ ವಿವಿಧ ಅಂಗಗಳು ಕೆಲಸ ಕಾರ್ಯಗಳನ್ನು ಮಾಡುವಂತಹ ಒಂದು ಪ್ರಕ್ರಿಯೆಗಳು ಪೂರ್ತಿಯಾಗಿ ಹದಗೆಟ್ಟಿರುತ್ತೆ ರೋಗದ ಪರಿಸ್ಥಿತಿಯಲ್ಲಿ. ಈಗ ಡಯಾಬಿಟಿಸ್ನವ್ರಿಗೆ ನಾನು ಹೇಳ್ತಾ ಇರೋದು. ಸೊ ಹೀಗಾಗಿ ಆ ಡಯಾಬಿಟಿಸ್ನ ಶುಗರ್ನ ಮೇಂಟೈನ್ ಮಾಡ್ತಾ ಇರ್ತಾರೆ, HbA1cನ ಮೇಂಟೈನ್ ಮಾಡ್ತಾ ಇರ್ತಾರೆ ಮತ್ತು ಇನ್ಸುಲಿನ್ ತೆಗೆದುಕೊಳ್ತಾ ಇರ್ತಾರೆ. ಸೊ ಇದು ಮಾಡ್ತಾ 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 ಏನಾಗುತ್ತೆ ಅಂತ ಹೇಳಿದ್ರೆ, diabetes complications, BP complications, thyroid complications ಅನ್ನುವ ಒಂದು ವಿಚಿತ್ರವಾದ ಲಕ್ಷಣಗಳು ದೇಹ ಮನಸ್ಸಿನಲ್ಲಿ ಬರಲಿಕ್ಕೆ ಶುರುವಾಗುತ್ತೆ ಸ್ನೇಹಿತರೆ. ನನ್ನ ಹತ್ರ ಬಂದಾಗ ಪೇಷಂಟ್ಸ್ ಕೇಳ್ತಾರೆ, ಡಾಕ್ಟ್ರೇ ಹೀಗೆಲ್ಲ ಆಗಿದೆ, ಏನು ಮಾಡೋದು, ಏನಾಯಿತು ಅಂತ. ಅವ್ರಿಗೆ ನರದಲ್ಲಿ ದೌರ್ಬಲ್ಯತೆ ಕಾಣ್ತಾ ಇರುತ್ತೆ ಮತ್ತು ಅವರ ಒಂದು ನಿದ್ರಾಹೀನತೆ ಬಹಳಷ್ಟು ಆಗಿರುತ್ತೆ. ಮತ್ತು ಇನ್ನೂ ಒಂದು ಅಂತ ಹೇಳಿದ್ರೆ, ಮೈಯಲ್ಲಿ ಅಥವಾ ಯಾವುದೇ ಒಂದು ಅಂಗದಲ್ಲಿ, ಯಾವುದೇ ಒಂದು ದೇಹದ ಭಾಗದಲ್ಲಿ ನೋವುಗಳು ಕಾಣ್ತಾ ಇರುತ್ತೆ.
ಡಯಾಬಿಟಿಸು, ಥೈರಾಯ್ಡು, BP ಏನಾರು ಇದೆಯೇನಪ್ಪ ಅಂತ ಕೇಳಿದ್ರೆ, ಹೌದು ಅದೆಲ್ಲ ಮೇಂಟೈನ್ ಇದೆ ಡಾಕ್ಟ್ರೇ ಅಂತ ಹೇಳ್ತಾರೆ. ಆದರೆ ಮೇಂಟೈನ್ ಇರುವ ಕಾರಣದಿಂದನೇ ಈ ಲಕ್ಷಣಗಳು ಕಾಣ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ನೀವೇನು ಮೇಂಟೈನ್ ಮಾಡ್ತಾ ಇದ್ದೀರಿ ಆ ಲಕ್ಷಣಗಳು ಉಲ್ಬಣಗೊಂಡು ನಮ್ಮ ದೇಹದ ವಿವಿಧ ಅಂಗಗಳಲ್ಲಿ ಕಾಂಪ್ಲಿಕೇಶನ್ಸ್, ದುಷ್ಪರಿಣಾಮವನ್ನು ನಿಮ್ಮ ದೇಹದ ಮೇಲೆ, ಮನಸ್ಸಿನ ಮೇಲೆ, ನರಮಂಡಲಗಳ ಮೇಲೆ ಮಾಡ್ತಾ ಇದೆ ಅಂತ ನಾನು ಅವ್ರಿಗೆ ಹೇಳ್ತೀನಿ ಸ್ನೇಹಿತರೆ. ಆವಾಗ ಅವ್ರು ಹೇಳ್ತಾರೆ, ಸರ್ ಡಾಕ್ಟ್ರೇ ಮತ್ತೆ ಬೇರೆಯವರೆಲ್ಲ ಮೇಂಟೈನ್ ಮಾಡಿದ್ರು ಸಾಕು ಅಂತ ಹೇಳ್ತಾರಲ್ಲ ಅಂತ. ಹೌದು, ಮೇಂಟೈನ್ ಮಾಡಿದ್ರೆ ಸಾಕು, ಆದರೆ ಅದರಿಂದ ಪೂರ್ತಿಯಾಗಿ ಗುಣಪಡಿಸಲಿಕ್ಕೆ ಆಗಲ್ಲ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ನನ್ನ ಹತ್ರ ಬಂದ ಪೇಷಂಟ್ಸು, ನನಗೆ ಈ ಕೈ ನೋವು ಇದೆ ಡಾಕ್ಟ್ರೆ, ಇದೊಂದು ಸರಿ ಮಾಡಿಕೊಟ್ಬಿಡಿ ಸಾಕು ಅಂತ. ಆದರೆ ಅವ್ರಿಗೆ 20 ವರ್ಷದಿಂದ ಡಯಾಬಿಟಿಸ್ ಇರುತ್ತೆ ಮತ್ತು ಥೈರಾಯ್ಡಿಂದ ಸಫರ್ ಆಗ್ತಾ ಇರ್ತಾರೆ ಮತ್ತು BP ಮಾತ್ರೆಗಳನ್ನು ದಿನಂತರವಾಗಿ ತೆಗೆದುಕೊಳ್ತಾ ಇರ್ತಾರೆ. ನಾನು ಹೇಳೋದು ಏನಪ್ಪ, ಇದು ಹೀಗಲ್ಲ. ಯಾಕೆ ಅಂತ ಹೇಳಿದ್ರೆ, ಈಗ ನಮ್ಮ ಒಂದು ಪದ್ಧತಿಯಲ್ಲಿ, ನಮ್ಮ ಹೋಮಿಯೋ ಪದ್ಧತಿಯಲ್ಲಿ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಹೋಮಿಯೋಪತಿಯಲ್ಲಿ ರೋಗದ ಮೂಲವನ್ನು ಕಂಡುಹಿಡಿದು ರೋಗದ ಮೂಲಕ್ಕೆ ನಾವು ಚಿಕಿತ್ಸೆಯನ್ನು ಕೊಡ್ತೀವಿ. ಸೊ ಹೀಗಾಗಿ ರೋಗದ ಮೂಲಕ್ಕೆ ಚಿಕಿತ್ಸೆ ಕೊಟ್ಟಾಗ ಆ ರೋಗ ತನ್ನಷ್ಟು ತಾನೇ ಕೆಳಗಿನ ಒಂದು ಸ್ತರಕ್ಕೆ ಬರ್ತಾ ಹೋಗುತ್ತೆ. ಸೊ ಹೀಗಾಗಿ ಅವರ ಒಂದು ಶಕ್ತಿ, ಅವರ ಒಂದು ದಿನನಿತ್ಯದಲ್ಲಿ ನಡೀತಕ್ಕಂಥ ಒಂದು ಕೆಲಸ ಕಾರ್ಯಗಳು, ಅವರ ಒಂದು ನಿದ್ರಾಹೀನತೆ, ಅವರ ಒಂದು ಲಕ್ಷಣಗಳು ಕಡಿಮೆ ಆಕ್ಕೊಂತ ಕಡಿಮೆ ಆಕ್ಕೊಂತ ಬರುತ್ತೆ. ಆದರೆ ಇವ್ರಿಗೇನು ಬೇಕು ಅಂದರೆ ಈ ಕೈ ನೋವು ಒಂದು ಹೋಗ್ಬೇಕು. ಸೊ ಇದು ನಮ್ಮಲ್ಲಿ ಆಗುವಂಥ ಸಾಧ್ಯತೆಗಳು ಬಹಳಷ್ಟು ಕಡಿಮೆ ಸ್ನೇಹಿತರೆ. ಯಾಕೆ ಅಂತಂದರೆ ನಮ್ಮ ಒಂದು ಪದ್ಧತಿಯಲ್ಲಿ ಕ್ಯೂರ್ ಅಂತ ಹೇಳಿದ್ರೆ ಪೂರ್ತಿಯಾಗಿ ಹುಷಾರಾಗುವಂಥ ಸಾಧ್ಯತೆಗಳು ಜಾಸ್ತಿ ಇದೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ಅಲೋಪತಿಯಲ್ಲಿ ಮೇಂಟೈನ್ ಮಾಡ್ತಾ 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 ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ಅಂಗದಿಂದ ಇನ್ನೊಂದು ಅಂಗಕ್ಕೆ ರೋಗ ಹೋಗಿ ಆ ಅಂಗದ ವೈಫಲ್ಯತೆ ಕಾಡಲಿಕ್ಕೆ ಶುರುವಾಗುತ್ತೆ. ಸೊ ಹೀಗಾಗಿ ಎಷ್ಟೋ ಜನ ICU ಅಲ್ಲಿ ಇರ್ತಾರೆ, MOD ಆಗಿರುತ್ತೆ ಅಂತ ಹೇಳಿದ್ರೆ ಮಲ್ಟಿಪಲ್ ಆರ್ಗನ್ ಡಿಸಾರ್ಡರ್ ಅಂತಲೂ ಹೇಳ್ತಾರೆ ಸ್ನೇಹಿತರೆ, ಅಥವಾ ಮಲ್ಟಿಪಲ್ ಆರ್ಗನ್ ಫೇಲ್ಯೂರ್ ಅಂತಲೂ ಹೇಳ್ತಾರೆ. ಯಾಕಾಯ್ತು ಅಂತ ಹೇಳಿದ್ರೆ, ನೀವು ಈ ಡಯಾಬಿಟಿಸ್, BP ಮತ್ತು ಥೈರಾಯ್ಡ್ನ ಮೇಂಟೈನ್ ಮಾಡಿರ್ತೀರಿ. ಎಷ್ಟು ವರ್ಷ ಅಂತ ಹೇಳಿದ್ರೆ 20 ವರ್ಷ, 25 ವರ್ಷ, 30 ವರ್ಷ, 40 ವರ್ಷ ಮೇಂಟೈನ್ ಆಗ್ತಾ ಇರುತ್ತೆ. ಮೇಂಟೈನ್ ಅಂದ್ರೆ ಏನರ್ಥ? ಹತ್ತಿಕ್ಕದ ಅರ್ಥ ಅಂತ ನಮಗೆ ತಿಳಿಸ್ತಾ ಇರ್ತಿದ್ರೆ. ರೋಗವನ್ನ ಹತ್ತಿಕ್ಕಿದಷ್ಟು ಅದು ಉಲ್ಬಣವಾಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಸೊ ಹೀಗಾಗಿ ಅಲೋಪತಿ ಮತ್ತು ಹೋಮಿಯೋಪತಿಯಲ್ಲಿ ಇರ್ತಕ್ಕಂಥ ದೃಷ್ಟಿಕೋನವನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು, ನೀವು ಸರಿಯಾಗಿ ಗ್ರಹಿಸಬೇಕು. ಯಾಕೆ ಅಂತ ಹೇಳಿದ್ರೆ, ಈಗ ನೀವು ಅಲೋಪತಿಯಲ್ಲಿ ಕೇಳತಕ್ಕಂಥ ಪ್ರಶ್ನೆಗಳನ್ನು ನಮ್ಮ ಹತ್ರ ಬಂದು ಕೇಳ್ತಾರೆ ಎಲ್ಲರೂ. ನಾನು ಸಮಾಧಾನವಾಗಿ ಎಲ್ಲನೂ ಹೇಳ್ತೀನಿ, ಆದರೆ ಅರ್ಥ ಆಗಲ್ಲ ಒಬ್ಬೊಬ್ಬರಿಗೆ, ಒಬ್ಬೊಬ್ಬರಿಗೆ ಅರ್ಥನೂ ಆಗುತ್ತೆ. ಸೊ ಅರ್ಥ ಆದವರು ಮೆಡಿಸಿನ್ಸ್ನ ತಗೊಂಡು ನನ್ನ ಅಡ್ವೈಸಸ್ನ ಫಾಲೋ ಮಾಡ್ತಾರೆ. ಆದರೆ ಬಹಳಷ್ಟು ಜನ ಏನಪ್ಪ ಅಂತ ಹೇಳಿದ್ರೆ, ಅಲ್ಲಿ ಇಮಿಡಿಯೇಟ್ ಆಗ್ಬಿಡುತ್ತೆ ಸರ್, ಇಮಿಡಿಯೇಟ್. ಹೌದೌದು, ಇಮಿಡಿಯೇಟಾಗಿ ಆಗುತ್ತೆ, ಇಮಿಡಿಯೇಟಾಗಿ ICU admission ಆಗುತ್ತೆ. ಸೊ ಹೀಗಾಗಿ ICU admission ಆಗಬೇಕು ಅಂತಂದ್ರೆ ಇಮಿಡಿಯೇಟಾಗಿ ಆಗುತ್ತೆ, ಅದೇನು ತೊಂದರೆ ಇಲ್ಲ. ಆದರೆ ನಮ್ಮಲ್ಲಿ ಬರ್ತಕ್ಕಂಥ ರೋಗಿಗಳಿಗೆ ನಾನೇನು ಹೇಳುವುದು ಅಂತ ಹೇಳಿದ್ರೆ, ದೀರ್ಘಕಾಲಿಕ ಚಿಕಿತ್ಸೆ ಆದರೂ ಸಹಿತ ರೋಗ ಉಲ್ಬಣಿತವಾಗುವ ಬದಲು ಕೆಳಗಿನ ಸ್ತರಕ್ಕೆ ಬಂದು ನಿಮ್ಮ ದಿನನಿತ್ಯದ ಚಟುವಟಿಕೆಗಳು, ನಿಮ್ಮ ದೇಹದ ಶಕ್ತಿ, ನಿಮ್ಮ ನಿದ್ರೆ ಮತ್ತು ಆಯಾಸ ಬರುವಂತಹ ಒಂದು ಲಕ್ಷಣಗಳು ಕಡಿಮೆ ಆಗಿ ನಿಮ್ಮ ಒಂದು ದಿನಚರಿ ಬಹಳಷ್ಟು ಉತ್ತಮವಾಗುತ್ತೆ, ನಿಮ್ಮ ಕಾರ್ಯಾಚರಣೆ ಬಹಳಷ್ಟು ಉತ್ತಮವಾಗುತ್ತೆ ಮತ್ತು ನಿಮ್ಮ ವರ್ಕ್ ಎಫಿಷಿಯನ್ಸಿ, ನೀವು ಯಾವುದೇ ಒಂದು ಕೆಲಸದಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಂಡು ನೀವು ಅದರಲ್ಲಿ ಚೆನ್ನಾಗಿ ಒಂದು ಉನ್ನತ ಮಟ್ಟಕ್ಕೆ ಹೋಗುವಂಥ ಸಾಧ್ಯತೆಗಳು ಹೋಮಿಯೋಪತಿ ಔಷಧಿಯಿಂದ ಆಗುತ್ತೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ಈ ಮೇಂಟೈನ್ ಮೇಂಟೈನ್ ಮೆಂಟ್ಯಾಲಿಟಿ ಈಗಿನ ಒಂದು ಸಮಯದಲ್ಲಿ ಬಹಳಷ್ಟಾಗಿದೆ. ಯಾಕೆ ಅಂತ ಹೇಳಿದ್ರೆ, ಈ ಮೇಂಟೈನ್ ಯಾವುದೇ ಒಂದು ರೋಗ ತಗೊಳ್ಳಿ, ಡಯಾಬಿಟಿಸು, ಥೈರಾಯ್ಡು, BP ಮತ್ತು ಇನ್ನೂ ಹತ್ತು ಹಲವಾರು ರೋಗಗಳು ಇದೆ, ನರರೋಗಗಳು. ಅಲ್ಲಿ ನರರೋಗಗಳಲ್ಲಂತೂ ಇಂಗ್ಲೀಷ್ ಮೆಡಿಸಿನ್ಸಲ್ಲಿ ಅಥವಾ ಅಲೋಪತಿಯಲ್ಲಿ ಪೂರ್ತಿಯಾಗಿ ಔಷಧಿಯೇ ಇಲ್ಲ ಅಂತ ಅವರೇ ಹೇಳ್ಬಿಡ್ತಾರೆ. ಇದಕ್ಕೇನು ಔಷಧಿ ಇಲ್ಲ, ಇದನ್ನು ಅವಾಗವಾಗ ತೆಗೆದುಕೊಳ್ತಾ ಇರಬೇಕು ಮತ್ತು ಬಿಡ್ತಾ ಇರಬೇಕು ಅಂತ. ಮತ್ತು ಇನ್ನೊಂದಿಷ್ಟು ಅಲರ್ಜಿಗಳಿರುತ್ತೆ. ಈ ಅಲರ್ಜಿಗಳು ಬಹಳಷ್ಟು ಸಫರ್ ಆಗ್ತಾ ಇರ್ತಾರೆ. ಆದರೆ ಅವರಿಗೆ ನಮ್ಮ ಹತ್ರ ಬಂದಾಗ ಮಾತ್ರ ಗ್ಯಾರಂಟಿ ಬೇಕು. ಅಲ್ಲಿ 20 ವರ್ಷ ಆಗಿದೆ, ಏನು ಗ್ಯಾರಂಟಿ ಇಲ್ಲ, ತೊಗೊತಾ ಇರ್ತಾರೆ, ತೊಗೊತಾ ಇರ್ತಾರೆ, ತೊಗೊತಾ ಇರ್ತಾರೆ. ಆದರೆ ನಾವು ಮಾತ್ರ ಗ್ಯಾರಂಟಿ ಕೊಡಲೇಬೇಕು ಅಂದ್ರೆ ಮಾತ್ರ ತೋರಿಸ್ಕೊಂತೀವಿ ಅಂತಾರೆ. ಆವಾಗ ನಾನು ಹೇಳ್ತೀನಿ ಅವ್ರಿಗೆ, ಗ್ಯಾರಂಟಿ ಹೇಳೋಕ್ಕಾಗಲ್ಲ ಕಣಯ್ಯ, ನಿನ್ನ ರೋಗವನ್ನು ಅರ್ಥೈಸ್ಕೊಂಡು ನಿನಗೆ ಬೇಕಾದಂಥ ಚಿಕಿತ್ಸೆಯನ್ನು ನಾನು ಕೊಡ್ತೀನಿ, ಅದು ಹೇಗೆ ರೆಸ್ಪಾನ್ಸ್ ನಿನ್ನಿಂದ ಬರುತ್ತೆ, ನಿನ್ನ ದೇಹದ ಅಂಗಗಳಿಂದ ಬರುತ್ತೆ ನೋಡೋಣ, ಆಮೇಲೆ ನಾನು ಅದು ಏನಾಗುತ್ತೆ ಅನ್ನೋದನ್ನ ನಿಮಗೆ ಹೇಳ್ತೀನಿ ಅಂತ. ಅಷ್ಟು ತಾಳ್ಮೆಯೂ ಇರದಂಥ ಜನರು ಇದ್ದಾರೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ಮೇಂಟೈನ್ ಮಾಡುವುದು ಒಳ್ಳೆಯದು, ರೋಗದ ಮೂಲವನ್ನು ಕಂಡುಹಿಡಿದು ಅದಕ್ಕೆ ಚಿಕಿತ್ಸೆಯನ್ನು ಕೊಟ್ಟು ರೋಗವನ್ನು ಸಂಪೂರ್ಣವಾಗಿ ಗುಣಪಡಿಸುವುದು ಒಳ್ಳೆಯದು ಅಂತ ನಾನು ನಿಮಗೆ ಪ್ರಶ್ನೆಯನ್ನು ಕೇಳ್ತಾ ಇದ್ದೇನೆ ಸ್ನೇಹಿತರೆ. ಇನ್ನೂ ಒಂದು ಇದರಲ್ಲಿ ಟ್ವಿಸ್ಟ್ ಇದೆ. ಏನಪ್ಪ ಅಂತ ಹೇಳಿದ್ರೆ, ನಾನು ಇದೆಲ್ಲ ಹೇಳಿದ್ದು ಇದು ನಿಮಗೆ ಅರ್ಥ ಆಗಲಿಕ್ಕೆ. ಸೊ ಹೀಗಾಗಿ ಇದೇನಾದ್ರು ಅಫಿಷಿಯಲ್ ಅಂತ ನಾನು ಏನಾದ್ರು ಹೇಳಿದೆ ಅಂತ ಹೇಳಿದ್ರೆ ಇದು ಬಹಳಷ್ಟು ದೀರ್ಘಕ್ಕೆ ಹೋಗುವಂಥ ಸಾಧ್ಯತೆಗಳು ಇರುತ್ತೆ ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ, ಈ ರೋಗಗಳನ್ನು ಮೇಂಟೈನ್ ಮಾಡಿ ದೀರ್ಘಕಾಲಿಕ ರೋಗಗಳಾಗಿ ಪರಿವರ್ತನೆಗೊಳ್ಳುವ ಹಾಗೆ ಈ ಒಂದು ಔಷಧಿ ಪದ್ಧತಿಗಳಲ್ಲಿ ಆಗ್ತಾ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ, ಔಷಧಿಗಳನ್ನು ನೀವು ಒಂದು ಕೋರ್ಸ್ ಮುಗಿದ ಮೇಲೆ ಬಿಡಬೇಕಾಗುತ್ತೆ ಯಾವುದೇ ಒಂದು ಔಷಧಿಗಳನ್ನ. ಆದರೆ ದೀರ್ಘಕಾಲಿಕ ರೋಗಗಳನ್ನು ನೀವೇನಾದ್ರು ತಗೊಂಡ್ಕೊಂಡ್ರಿ ಅಂತ ಹೇಳಿದ್ರೆ ಈ ದೀರ್ಘಕಾಲಿಕ ರೋಗಗಳಲ್ಲಿ ನೀವು ಲೈಫ್ ಲಾಂಗ್ ತಗೊಂಡ್ಬಿಡಿ ಅಂತ ಅಲೋಪತಿಕ್ ಡಾಕ್ಟರ್ಸ್ ಹೇಳೇ ಹೇಳ್ತಾರೆ. ಸೊ ಹೀಗಾಗಿ ಲೈಫ್ ಲಾಂಗ್ ತಗೊಳ್ಬೇಕು ಅನ್ನೋ ಒಂದು ಮನಸ್ಥಿತಿಯೂ ಸಹಿತ ನಮ್ಮ ಒಂದು ಸಮಾಜದಲ್ಲಿ, ದೇಶದಲ್ಲಿ, ಪರಿವಾರದಲ್ಲಿ ಬಂದು ಹೋಗಿದೆ. ಆದರೆ ನಮ್ಮ ಹತ್ರ ಬಂದ ಪೇಷಂಟ್ಸ್ಗೆ ನಾನು ಹೇಳ್ತೀನಿ, ಇದು ಲೈಫ್ ಲಾಂಗ್ ಏನಿರಲ್ಲ, 6ರಿಂದ 8 ತಿಂಗಳ ನಮ್ಮದು ಕೋರ್ಸ್ ಇರುತ್ತೆ. ಆ ಕೋರ್ಸನ್ನು ನೀವು ಸರಿಯಾಗಿ ತೆಗೆದುಕೊಂಡ್ರೆ ಸಾಕಾಗುತ್ತೆ ಅಂತ ಹೇಳಿದ್ರೆ ಅವ್ರಿಗೆ ಆಶ್ಚರ್ಯ ಆಗುತ್ತೆ. ಏನು ಡಾಕ್ಟ್ರೇ, ಅವರು ಲೈಫ್ ಲಾಂಗ್ ಅಂತ ಹೇಳಿದ್ದಾರೆ, ನೀವು 6ರಿಂದ 8 ತಿಂಗಳು ಸಾಕಾಗುತ್ತೆ ಅಂತ ಹೇಳ್ತಾ ಇದ್ದೀರಾ ಅಂತ. ಆದರೆ ಅವರ ಒಂದು ದೃಷ್ಟಿಕೋನ ಬೇರೆ, ನಮ್ಮ ದೃಷ್ಟಿಕೋನ ಬೇರೆ ಅನ್ನುವ ಒಂದು ತಿಳುವಳಿಕೆ, ಒಂದು ಮಾಹಿತಿ ಎಲ್ಲರಿಗೂ ತಿಳಿಲಿ ಅಂತ ಈ ಒಂದು ವಿಡಿಯೋ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಏನಾದ್ರು ಲೈಕ್ ಆಯಿತು ಅಂತ ಹೇಳಿದ್ರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಎರಡು ಮಾತುಗಳನ್ನ ಮುಗಿಸ್ತೀನಿ. ಮುಂದಿನ ಒಂದು ಸಂಚಿಕೆಯಲ್ಲಿ ಸಿಗೋಣ ಅಂತ ಹೇಳ್ತಾ ಈ ಎರಡು ಮಾತುಗಳನ್ನ ಮುಗಿಸ್ತೀನಿ. ನಮಸ್ಕಾರ, ಧನ್ಯವಾದಗಳು.